ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುವವರು ಶ್ರೀ ಶಿವಶರಣಯ್ಯ ಕೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಿಜಯಪುರ. ವಿಷಯ ಮೊಸಳೆಗಳ ಮಹತ್ವ.
ನೀರಿಗಾಗಿ ಅರಣ್ಯ.
ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪರಿಸರ ವ್ಯವಸ್ಥೆಯಲ್ಲಿ ಜೀರುಂಡೆಗಳಿಂದ ಹಿಡಿದು ಸರಿಸರ್ಪಗಳು, ಸಸ್ತನಿಗಳು ಈ ಥರ ಬೇರೆ ಬೇರೆ ವಿಧಗಳಿದೆ. ಅಕ್ಟೋಬರ್ 21ರಂದು ಪ್ರತಿ ವರ್ಷ ವಿಶ್ವ ಸರಿಸರ್ಪ ದಿನಾಚರಣೆಯನ್ನು ನಾವು ಆಚರಿಸ್ತೀವಿ. ಅಂದರೆ ಸರಿಸರ್ಪಗಳಲ್ಲಿರುವಂತಹ ಪ್ರಭೇದಗಳನ್ನ ಸಂರಕ್ಷಣೆ ಮಾಡಲಿಕ್ಕಾಗಿ ಹಾಗೆ ಜನರಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೈಗೊಳ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ಶ್ರೀ ಶಿವಶರಣಯ್ಯ ಕೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಿಜಯಪುರ ವಿಭಾಗ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you.
ಸರಿಸರ್ಪಗಳ ಬಗ್ಗೆ ನಾವು ಮಾತಾಡೋದಾದ್ರೆ ಹಾವುಗಳಾಗಿರ್ಬೋದು, ಆಮೆಗಳು, ಮೊಸಳೆಗಳು ಸರಿಸರ್ಪಗಳಲ್ಲಿ ಒಂದಾಗಿರುತ್ತೆ. ಮೊಸಳೆಗಳ ಮಹತ್ವ, ಸರಿಸರ್ಪಗಳಲ್ಲಿ ಒಂದಾದ ಮೊಸಳೆಯ ಮಹತ್ವ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಮೊಸಳೆಗಳು ಜೀವ ಪರಿಸ್ಥಿತಿ ವ್ಯವಸ್ಥೆಯಲ್ಲಿ ತಮ್ಮದೇ ಆದ ಮಹತ್ವ ಪಾತ್ರವನ್ನು ವಹಿಸ್ತವೆ. ಯಾಕಂದರೆ ಮೊಸಳೆಗಳು it is called it is an apex predator, ಅಂದರೆ ಒಂದು ಅಗ್ರ ಪಂಕ್ತಿಯ ಉನ್ನತವಾದಂಥ ಪರಭಕ್ಷಕ.
okay.
ಅಂದರೆ ಇದಕ್ಕೆ ಇನ್ನೊಂದು ಹೆಸರು ಏನಿದೆ, ಪ್ರಕೃತಿಯ ತ್ಯಾಜ್ಯ ವಿಲೇವಾರಿ ಅಂತಾರೆ. ಅಂದರೆ ನೇಚರ್ಸ್ ಗಾರ್ಬೇಜ್ ಡಿಸ್ಪೋಸಲ್. ಅಂದರೆ it feeds on dead animal also. ಅಂದರೆ ಕೊಳೆಯುವ ಪ್ರಾಣಿಗಳ ಮೇಲೆ ಇದು ಫೀಡ್ ಮಾಡೋದ್ರಿಂದ ಅಥವಾ ತಿನ್ನೋದ್ರಿಂದ ಅದರಿಂದ ಹರಡಬಹುದಾದ ಮಾಲಿನ್ಯ ಮತ್ತು ರೋಗ ರುಜಿನಗಳನ್ನು ತಡೆಯುತ್ತೆ.
ಓಕೆ.
ನೇಚರ್ಸ್ ಗಾರ್ಬೇಜ್ ಡಿಸ್ಪೋಸಲ್ ಅಂತಾರೆ. ಈಗ ಜಲಚರಗಳಲ್ಲಿ ಇದೊಂದು ಅಗ್ರಪಂಕ್ತಿಯ ಪರಭಕ್ಷಕ.
ಜಲಚರಗಳಲ್ಲಿ ಯಾವ ರೀತಿಯ ಪ್ರಭೇದಗಳಿದೆ ಮೊಸಳೆಗಳಲ್ಲಿ?
ಪ್ರಭೇದ ಪ್ರಪಂಚದಲ್ಲಿ 24 ಪ್ರಭೇದಗಳಿದೆ ಒಟ್ಟು. ಅದರಲ್ಲಿ ಮುಖ್ಯವಾದವುಗಳು 3 ಪ್ರಭೇದಗಳು. ಒಂದು ಕ್ರೊಕೊಡೈಲ್ಸ್, ಮೊಸಳೆ ಅಂತ ನಾವೇನು ಕರಿತೀವಿ, ಅದರಲ್ಲಿ 18 ಪ್ರಭೇದಗಳಿದಾವೆ.
ಓಕೆ.
ಇನ್ನೊಂದು ಅಲಿಗೇಟರ್ಸ್ ಅಂತ ಕರಿತೀವಿ, ಅದರಲ್ಲಿ 8 ಪ್ರಭೇದಗಳಿವೆ. ಇನ್ನೊಂದು ಗರಿಯಾಲ್ಸ್ ಅಂತ ಕರಿತೀವಿ, ಅದರಲ್ಲಿ 2 ಪ್ರಭೇದಗಳಿದ್ದಾವೆ.
ಹ್ಮ್ ಹ್ಮ್.
ಟೋಟಲ್ 24ರಿಂದ ಒಂದು 26 ಪ್ರಭೇದಗಳು ಪ್ರಪಂಚದಲ್ಲಿದ್ದಾವೆ, ವಿಶ್ವದಾದ್ಯಂತ.
ವಿಶ್ವದಾದ್ಯಂತ. ಓಕೆ.
ಭಾರತದಲ್ಲಿ ಮುಖ್ಯವಾಗಿ 3 ಪ್ರಭೇದಗಳಿದ್ದಾವೆ. ಒಂದು ಸಾಲ್ಟ್ ವಾಟರ್ ಕ್ರೊಕೊಡೈಲ್, ಅದು ಉಪ್ಪು ನೀರಲ್ಲಿ ಇರುತ್ತೆ. ಅದು ನಮ್ಮ ಪೂರ್ವ ಕರಾವಳಿಯಲ್ಲಿ ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಆಂಧ್ರ ಪ್ರದೇಶ್, ತಮಿಳುನಾಡು ಮತ್ತು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಎಲ್ಲಿ ಸಮುದ್ರ ಇದೆ ಅಲ್ಲಿ ಉಪ್ಪು ನೀರಿನ ಮೊಸಳೆ ಇದೆ.
ಹ್ಮ್ ಹ್ಮ್. ಕಾಣ್ಬೋದು. ಹ್ಮ್
ಸಿಹಿ ನೀರಿನ ಮೊಸಳೆ ಅಂದರೆ ಇನ್ಲ್ಯಾಂಡ್ಸ್ ಅಂತ, ಸಿಹಿ ನೀರಿನ ಮೊಸಳೆಗೆ ಮಾರ್ಷ್ ಅಥವಾ ಮಗರ್ ಕ್ರೊಕೊಡೈಲು ಅಂತಾರೆ.
ಹ್ಮ್
ಅವು ನಮ್ಮ ಕಾಳಿ ನದಿಯಲ್ಲಿದ್ದಾವೆ. ಸಿಹಿ ನೀರು ಇರತಕ್ಕಂಥ ಕಾಳಿ ನದಿ, ತುಂಗಭದ್ರಾ ನದಿ, ಕೃಷ್ಣಾ ನದಿ, ಮಲಪ್ರಭಾ ನದಿ, ಇವು ಸಿಹಿ ನೀರಿನ ಮೊಸಳೆಗಳು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಾವೇರಿಯಲ್ಲೂ ಕಾಣ್ಬೋದು, ಕಬಿನಿಯಲ್ಲಿದ್ದಾವೆ, ಕಬಿನಿ ಕಾವೇರಿಯಲ್ಲೂ ಇದ್ದಾವೆ.
ಕಾವೇರಿಲೂ ಕಾಣ್ಬೋದಾ? ಓಕೆ. ಹ್ಮ್ ಹ್ಮ್.
ಬಟ್ ಇನ್ಲ್ಯಾಂಡ್ ರಿವರ್ಸ್ ಮತ್ತು ಸರೋವರದಲ್ಲೂ ಇದ್ದಾವೆ.
ಓಕೆ.
ಆಮೇಲೆ ಇನ್ನೊಂದು ಮೂರನೇ ಪ್ರಭೇದ ಗರಿಯಾಲ್ಸ್ ಅಂತ ಇದೆ. ಗರಿಯಾಲ್ಸ್ ಅಂದರೆ ಅದು ನಾರ್ತ್ ಇಂಡಿಯಾದಲ್ಲಿ ಈ ಗಂಗಾ ನದಿ ಉಪನದಿಗಳಾದ ಚಂಬಲ್ ಮತ್ತು ಗೀರ್ವಾ ನದಿಗಳಲ್ಲಿ ಕಂಡುಬರುತ್ತೆ. ಇದು ಮನುಷ್ಯರಿಗೆ ಅಷ್ಟೊಂದು ಉಪದ್ರವ ಕೊಡೋದಿಲ್ಲ.
ಹ್ಮ್ ಹ್ಮ್. ಓಕೆ. ಹಾಗೆ ಮೊಸಳೆ ಮೇಲೆ ಒಂಥರ ಚರ್ಮನೇ ಬೇರೆ ತರ ಇರುತ್ತೆ, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀರಾ?
ಹ್ಞೂ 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 ಹೌದು, ಚರ್ಮ ಅದೇ it is natural all ಸರಿಸರ್ಪ. ಈಗ ಹಾವುಗಳು ಒಂಥರ ಚರ್ಮ ಒಂಥರ ಇರ್ತತೆ, ಟರ್ಟಲ್ಸ್ದು ಒಂಥರ ವಿಶೇಷತೆ ಇರುತ್ತೆ.
ಹ್ಮ್
ಹಾಗೆ ಈ ಕ್ರೊಕೊಡೈಲ್ಸು ಕೂಡ ಆ ಒಂದು ಅನಾಟಮಿಯಲ್ಲಿ ಬರುತ್ತೆ, ಅದಕ್ಕೇನು ಅಷ್ಟು ಮಹತ್ವ ಇಲ್ಲ.
ಹ್ಮ್. ಓಕೆ.
ಹಾಂ
ಹಾಗೆ ಇದಕ್ಕಿರುವಂತಹ ಅಪಾಯಗಳೇನು? ಯಾಕೆಂದ್ರೆ ನೀವು ಪರಭಕ್ಷಕಗಳು ಅಂದ್ರಿ, ಅಂದ್ರೆ ಜಲಚರದಲ್ಲಿ ಒಂದು ವ್ಯವಸ್ಥೆ ಅಥವಾ ಒಂದು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಬಹಳನೇ ಪ್ರಮುಖವಾದ ಪಾತ್ರ.
ಹ್ಞೂ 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 ಜಲಚರ. ಹ್ಞೂ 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 ಅಂದ್ರೆ ಜಲಚರ ವ್ಯವಸ್ಥೆಯಲ್ಲಿ ಅವು ಇತರ ಮೀನುಗಳು ಮತ್ತು ಜಲಚರ ಜೀವಿಗಳನ್ನು ಭಕ್ಷಿಸುತ್ತಾ ಒಂದು ಪರಿಸರ ವೈವಿಧ್ಯತೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಹ್ಮ್
ಅತಿಗಳ ಮೀನುಗಳ ಸಂತಾನ, ಇತರ ಬೇರೆ ಯಾವುದೇ ಸಂತಾನ ಹೆಚ್ಚಾಗದಂತೆ ನೋಡಿಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಹೀಗಾಗಿ it keeps the entire water ecosystem in equilibrium.
Okay. ಇವತ್ತು ಯಾವ ರೀತಿಯ ಅಪಾಯಗಳನ್ನ ಎದುರಿಸ್ತಾ ಇದೆ ಮೊಸಳೆಗಳು?
ಅಪಾಯಗಳು ಅಂತಂದರೆ ಇದು ನಮ್ಮ ಹಂಟಿಂಗ್ ಒಂದು ಮೇಜರ್, ಪ್ರತಿಕಾರದ ಹಂಟಿಂಗ್.
ಹ್ಮ್
ಈ ಫಿಶರ್ಮೆನ್ನು ಫಿಶಿಂಗ್ ಇದೆ, ಕಾನ್ಫ್ಲಿಕ್ಟ್ ಆಗುತ್ತೆ ಅಲ್ಲಿ. They take revenge killing. ಮತ್ತು ಕಳ್ಳ ಬೇಟೆ ಆಡ್ತಾರೆ ಮಾಂಸದ ಸಲುವಾಗಿ, ಮತ್ತು ಚರ್ಮದ ಸಲುವಾಗಿ ಕಳ್ಳ ಬೇಟೆ ಆಡ್ತಾರೆ.
ಹ್ಮ್
ಆಮೇಲೆ ಅತಿಯಾದಂಥ ಮರಳುಗಾರಿಕೆ, ಸ್ಯಾಂಡ್ ಮೈನಿಂಗ್, ರಿವರ್ ಮೈನಿಂಗ್ ಅಂತ ಕರಿತೀವಲ್ಲ, ಅಲ್ಲಿ ಅದರ ಆವಾಸ ಸ್ಥಾನಗಳ ನಾಶ ಆಗುತ್ತೆ, ಆವಾಸ ಸ್ಥಾನಗಳ ವಿಘಟನೆ ಆಗುತ್ತೆ, ಫ್ರಾಗ್ಮೆಂಟೇಷನ್ ಆಫ್ ಹ್ಯಾಬಿಟೇಟ್ ಅಂತ ನಾವೇನು ಕರಿತೀವಿ, ಆವಾಸ ಸ್ಥಾನಗಳ ನಾಶ ಆಗುತ್ತೆ.
ಹ್ಮ್
ಅತಿಯಾದ ಕೃಷಿ ಚಟುವಟಿಕೆ, ಅತಿಯಾದ ಮೀನುಗಾರಿಕೆ. ಮೀನುಗಾರಿಕೆ ಬಂದಾಗ ನಮ್ಮ ಮೀನುಗಾರರು ಜೀರೋ ನೆಟ್ ಬಲೆ ಉಪಯೋಗಿಸ್ತಾರೆ. ಆ ಜೀರೋ ನೆಟ್ ಉಪಯೋಗಿಸ್ತಾರೆ ಅತಿ ಸಣ್ಣ ಸಣ್ಣ ಮೀನುಗಳು ಆ ಬಲೆಯಲ್ಲಿ ಬರುತ್ತೆ.
ಹ್ಮ್.
ಹೀಗಾಗಿ ಆ ಸಣ್ಣ ಮೀನು ದೊಡ್ಡ ಮೀನಿಗೆ ಆಹಾರ ಆಗುತ್ತೆ. ಆ ದೊಡ್ಡ ಈ ಮೊಸಳೆ ಹೆಚ್ಚಾಗಿ ದೊಡ್ಡ ಮೀನು ತಿಂತವೆ. ಹೀಗಾಗಿ ಅದರಲ್ಲಿ ಆ ವ್ಯವಸ್ಥೆಯಲ್ಲಿ ಎಕೋಸಿಸ್ಟಮಲ್ಲಿ ಆಹಾರ ಇಲ್ಲದಾಗಿ ಅದೊಂದು ಅಪಾಯ. ಹೀಗಾಗಿ ರೈತರ ಹೊಲಗದ್ದೆಗಳಿಗೆ, ಕೆರೆ ಕುಂಟೆಗಳಿಗೆ ಅವು ವಲಸೆ ಹೋಗ್ತವೆ. ಅಲ್ಲಿ ಕಾನ್ಫ್ಲಿಕ್ಟ್ ಚಾಲೂ ಆಗುತ್ತೆ.
ಓಕೆ. ಹಾಗೆ ಮೊಸಳೆಗಳ ಸ್ವಭಾವದ ಬಗ್ಗೆ ಮಾತಾಡೋದಾದ್ರೆ ಅದು ನೆಲದ ಮೇಲೂ ಇರುತ್ತೆ, ನೀರಿನಲ್ಲೂ ಇರುತ್ತೆ.
ಹಾಂ, ನೀರಲ್ಲಿರುತ್ತೆ. They are very good swimmers, but they can walk on land also.
ಹಾ. Okay.
ನೀರಲ್ಲೂ ಬೇಟೆ ಆಡುತ್ತೆ ಮತ್ತು ಜಮೀನಲ್ಲೂ ಲ್ಯಾಂಡ್ ಮೇಲೂ ಬೇಟೆ ಆಡುತ್ತೆ.
ಹ್ಮ್.
ಹ್ಞೂ
ಸಾಕಷ್ಟು ಆಕಳು ಅಥವಾ ದನ ಕರುಗಳು ಮೇವಿಗೆ ಹೋದಾಗ ಮೊಸಳೆಗೆ ಬಲಿಯಾಗಿರೋದನ್ನ ನಾವು
ಹ್ಞೂ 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 ಮನುಷ್ಯರು ಬಲಿಯಾಗಿದ್ದಾರೆ.
ಹ್ಮ್
ಜಾನುವಾರುಗಳಷ್ಟೇ ಅಲ್ಲ, ಮನುಷ್ಯರು ಬಲಿಯಾಗಿದ್ದಾರೆ. ನಮ್ಮ ವಿಜಯಪುರ ಬಾಗಲಕೋಟೆಯಲ್ಲಿ ಲಾಸ್ಟ್ ಇಯರ್ ನಮ್ಮಲ್ಲಿ 2 ಕ್ಯಾಜುವಾಲಿಟಿ ಆದವು.
ಹ್ಮ್ ಹ್ಮ್.
ಅದಕ್ಕೆ ಪರಿಹಾರ ವ್ಯವಸ್ಥೆ ಇದೆ, ಬಟ್ ಅದು it is not a permanent solution. ಈ ಮಾನವ ವನ್ಯಜೀವಿ, ಮಾನವ ಮೊಸಳೆನ ಸಂಘರ್ಷದ ತಡೆಗಟ್ಟೋದು ನಮ್ಮದು ಒಂದು ಇಲಾಖೆಯ ಬಹುಮುಖ್ಯವಾದ ಪಾತ್ರ.
ಖಂಡಿತ. ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ?
ಹ್ಞೂ
ಹೇಗೆ ಮಾನವ ಮತ್ತು ಮೊಸಳೆ ಸಂಘರ್ಷವನ್ನ ಹೇಗೆ ಕಡಿಮೆ ಮಾಡ್ಕೋಬಹುದು?
ಹ್ಞೂ ಹ್ಞೂ ಮೊದಲನೇದಾಗಿ ನಾವು ಆ ಮೊಸಳೆ ಇರುವಂಥ ಜಾಗಗಳಿಗೆ ಮನುಷ್ಯರು ಮತ್ತು ಜಾನುವಾರುಗಳು ಹೋಗೋದನ್ನು ಬಿಡಬೇಕು. ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಆ ನದಿಗಳಲ್ಲಿ ತೆವಳಿದ ಜಾಗ ಇರುತ್ತೆ, ಅಂದರೆ ಅಲ್ಲಿ ಗೊತ್ತಾಗುತ್ತೆ ಇಲ್ಲಿ ಮೊಸಳೆ ಹೋಗಿದೆ ಅಂತ.
ಹ್ಮ್
ಅಂದರೆ ಮಡ್ ಮೇಲೆ, ಇದು ಕೆಸರು ಮೇಲೆ ಅದು ಜಾರಿದ್ದ ಗುರುತು ಗೊತ್ತಾಗುತ್ತೆ, ಅದರಿಂದ ಗೊತ್ತಿಡಿಬೋದು ಅಲ್ಲಿ ಮೊಸಳೆ ಇದೆ ಅಂತ.
ಹ್ಮ್ ಹ್ಮ್
ಮತ್ತು ಅದರ ಮಲದಿಂದ, ಅದು ಸುಣ್ಣದ ಉಂಡೆ ಅಂತ ಮಲ ಇರುತ್ತೆ, ಅದರಿಂದ ನಾವು ಇಲ್ಲಿ ಮೊಸಳೆ ಇದೆ ಅಂತ ಕಂಡುಬಿಟ್ಟು ಅಲ್ಲಿ ಹೋಗೋದನ್ನು ನಾವು ತಪ್ಪಿಸ್ಬೇಕು.
ಹ್ಮ್.
ಆಮೇಲೆ ಫೀಡಿಂಗ್ ಅವಾಯ್ಡ್ ಮಾಡ್ಬೇಕು, ಅದನ್ನ ಕೃತಕವಾಗಿ ಆಹಾರ ಕೊಡಬಾರ್ದು ಅವಕ್ಕೆ.
Okay.
It is banned in Wild Life Protection Act also. Even zoo ಅಲ್ಲಿ ನಾವು ಆಹಾರ ಕೊಡಲ್ಲ ಪ್ರಾಣಿಗಳಿಗೆ ಕೃತಕವಾಗಿ, ನಾವು ಕೊಡೋಂಗಿಲ್ಲ, ವಿಸಿಟರ್ಸ್ ಕೊಡೋಂಗಿಲ್ಲ, ಅಲ್ಲಿಯವ್ರು ಕೊಡ್ತಾರೆ.
ಓಕೆ. ಹ್ಮ್. ಕರೆಕ್ಟ್. ಹಾ.
It is banned, ಅಂದರೆ it is prohibited under Wild Life Protection Act. ಅವುಗಳಿಗೆ ಕೃತಕವಾಗಿ ಆಹಾರ ಕೊಡಬಾರ್ದು, ಅವುಗಳನ್ನು ಕೆಣಕಬಾರ್ದು, ಕಿರುಕುಳ ಕೊಡಬಾರ್ದು. ಆಮೇಲೆ ಮೊಟ್ಟೆ ಇಟ್ಟ ಜಾಗಗಳಿಗೆ, ನೆಸ್ಟಿಂಗ್ ಜಾಗಗಳಿಗೆ ಮನುಷ್ಯರು ಅಥವಾ ಜನ ಜಾನುವಾರುಗಳು ಹೋಗೋದನ್ನು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್.
ಆಮೇಲೆ ನದಿ ಮತ್ತು ಸರೋವರ, ಡ್ಯಾಮ್ ಹಿನ್ನೀರಿನಲ್ಲಿ ಈ ಮೀನು, ಆಹಾರ ಪದಾರ್ಥ ಮತ್ತು ಕೊಳೆಯುವ ಮಾಂಸವನ್ನು ಎಸಿಬಾರ್ದು. ಯಾಕಂದರೆ they lure the crocodiles.
hmm. correct. ಹಾ, ಹಾ.
ಅಂದರೆ ಅದನ್ನು ಎಸೆಯೋದ್ರಿಂದ ಅಲ್ಲಿ ಏನೋ ಫುಡ್ ಬರುತ್ತಂತ ಅದು ಕಾಯ್ದು ಕೂತಿರುತ್ತೆ. ಹೀಗಾಗಿ ಕಾನ್ಫ್ಲಿಕ್ಟ್ ಚಾಲೂ ಆಗುತ್ತೆ.
ಓಕೆ. ಇದ್ರ ಬೇಟೆಯಾಡುವಂತಹ ಟೈಮ್ ಸೈಕಲ್ ಅಥವಾ ಎಷ್ಟು ದಿನಕ್ಕೊಂದ್ಸಲಿ ಬೇಟೆಯಾಡತ್ತೆ, ಆ ಥರದ್ದೇನಾದ್ರೂ ಇದೆಯಾ?
ಆ ಥರ ಏನು ರಿಸರ್ಚ್ ಆಗಿಲ್ಲ. It will Feeds, ಅಂದರೆ ಹೊಟ್ಟೆ ಹಸಿವಾದಾಗ ಬೇಟೆ ಆಡುತ್ತೆ.
hmm. ಓಕೆ.
ಹೊಟ್ಟೆ ಒಮ್ಮೆ ಹಸಿವು ಆದಮೇಲೆ ಅದು ತುಂಬಿದ ಮೇಲೆ, ಹೊಟ್ಟೆ ತುಂಬಿದ ಮೇಲೆ ಬೇಟೆ ಆಡಲ್ಲ.
ಓಕೆ.
ಮನುಷ್ಯರು ಹಂಗಲ್ಲ, ಹೊಟ್ಟೆ ಹಸಿದ ಮೇಲೆ ಬೇಕು, ಹೊಟ್ಟೆ ತುಂಬಿದ ಮೇಲೆ ಬೇಕು.
<chuckles>
ಇದಕ್ಕೆ ವಿಡಂಬನಾತ್ಮಕವಾಗಿ DVG ಒಂದು ಕಗ್ಗ ಹೇಳ್ತಾರೆ, ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್.
ಹ್ಮ್. ಹ್ಮ್.
ಅಂದರೆ ಹೊಟ್ಟೆ ಹಸಿವನ್ನು ಕೊಟ್ಟ ಮನುಷ್ಯರಿಗೆ, ಅದರ ಜೊತೆಗೆ ಹೊಟ್ಟೆ ಕಿಚ್ಚು ಕೊಟ್ಟ.
ಹ್ಮ್.
ಆದರೆ ಪ್ರಾಣಿಗಳಿಗೆ ಹೊಟ್ಟೆ ತುಂಬಿದ ಮೇಲೆ ಅವು ಬೇಟೆ ಆಡಲ್ಲ.
ಹ್ಮ್.
ಮನುಷ್ಯರು ಹೊಟ್ಟೆ ಹಸ್ದಾಗೂ ಬೇಕು, ಹೊಟ್ಟೆ ತುಂಬಿದ ಮೇಲೂ ಬೇಕು.
ನಿಜ.
ಅದಕ್ಕೆ ಒಂದು ಕಗ್ಗ ಭಾರಿ ಚೆನ್ನಾಗಿದೆ, ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್, ಹೊಟ್ಟೆ ತುಂಬಿದ ತೋಳ ಮಲಗೀತು.
ಹ್ಮ್.
ಅಂದರೆ ಹೊಟ್ಟೆ ತುಂಬಿದ ಮೇಲೆ, ತೋಳ ಅಂದರೆ ಮಾಂಸಾಹಾರಿ ಪ್ರಾಣಿಗಳು, ಹೊಟ್ಟೆ ತುಂಬಿದ ತೋಳ ಮಲಗೀತು, ನೀ ಪೆರರ ದಿಟ್ಟಿಸುತ್ತ ಕರುಬುವೆಯಲ್ಲೋ ಮಂಕುತಿಮ್ಮ.
ಹ್ಮ್, ಹ್ಮ್.
ಅಂದರೆ ಮನುಷ್ಯ ಬೇರೆಯವ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೆ, ಅಸಹ್ಯ ಪಡ್ತಾನೆ, ಬೇರೆಯವ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೆ, ಬೇರೆಯವ್ರು ಕಂಪೇರ್ ಮಾಡಿ ನಾನು ಚೆನ್ನಾಗಿಲ್ಲ ಅಂತ ತಿಳ್ಕೊತಾನೆ.
ಹ್ಮ್.
ಅದನ್ನು we should not compare ourselves with others ಅಂತ ಫಿಲಾಸಫಿಯಲ್ಲಿ ಬರುತ್ತೆ.
ಹ್ಮ್, ಹ್ಮ್. ನಿಜ. ಹಾಗೆ ಜಲಚರಗಳ ಬಗ್ಗೆ ಮಾತಾಡಿದಾಗ ಮತ್ತೊಂದು ಆಟರ್ ಅಂದ್ರೆ ನೀರ್ನಾಯಿ ಕೂಡ ನೀರಿನಲ್ಲಿ ಸಾಕಷ್ಟು ಇರುತ್ತೆ.
ಹಾಂ ಹಾಂ ನೀರು ನಾಯಿ, ಇದು ಕ್ರೊಕೊಡೈಲು, ಇವು ಅಸೋಸಿಯೇಟೆಡ್ ಸ್ಪೀಸೀಸ್. ಈಗ ಹೆಂಗೆ ನಾವು ಲ್ಯಾಂಡ್ ಸಿಸ್ಟಮಲ್ಲಿ ಬ್ಲ್ಯಾಕ್ ಬಕ್ ಮತ್ತು GIB associated system ಇದೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಮತ್ತು ಕೃಷ್ಣ ಮೃಗ ಎಲ್ಲಿ ಹುಲ್ಲುಗಾವಲಿರುತ್ತೋ ಇವೆರಡು ಅಸೋಸಿಯೇಟೆಡ್ ಸ್ಪೀಸೀಸ್.
ಹ್ಮ್. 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 ಹ್ಮ್.
ಅಂದರೆ ಅವು ಇರಲೇಬೇಕು, ಎರಡೂ ಇರಬೇಕು. ಅಂದರೆ ಎರಡೂ ಹುಲ್ಲುಗಾವಲು ಬೇಕು. ಈ ಜಲಚರ ವ್ಯವಸ್ಥೆಯಲ್ಲಿ ನೀರು ನಾಯಿನೂ ಇರಬೇಕು ಮತ್ತು ಮೊಸಳೆಗಳು ಇರಬೇಕು ಮತ್ತು ಎಲ್ಲ ಸರೀಸೃಪಗಳು ಒಂದು ಇಕ್ವಿಲಿಬ್ರಿಯಂ ವ್ಯವಸ್ಥೆಯಲ್ಲಿ ಇರಬೇಕಾಗತ್ತೆ. ಬಟ್ ನಮ್ಮ ಇದು ಕೃಷ್ಣಾ ನದಿ ಹಿನ್ನೀರಿನಲ್ಲಿ ಮತ್ತು ಕೃಷ್ಣಾ ನದಿ ತೀರದಲ್ಲಿ ಈ ಆಟರ್ಸ್ಗಳ ಸಂಖ್ಯೆ ಕಡಿಮೆ ಆಗಿದೆ.
ಹ್ಮ್.
ಅದು ಒಂದು ಈ ಮೊಸಳೆ ಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಆಗಿದೆ.
ಓಕೆ. ಸೊ ಎಲ್ಲೋ ಒಂದ್ ಕಡೆ ಚೆಕ್ ಅಂಡ್ ಬ್ಯಾಲೆನ್ಸ್.
ಆ ಮೊಸಳೆ ಆಟರ್ಗಳು, ನೀರು ನಾಯಿಗಳು ಆ ಮೊಸಳೆ ಮರಿಗಳನ್ನು ತಿಂತವೆ ಮತ್ತು ಮೊಸಳೆಗಳು ಆ ನೀರ್ನಾಯಿ ಚಿಕ್ಕದಿದ್ದಾಗ ಅದರ ಮರಿನೂ ತಿನ್ನುತ್ತೆ. ಅಂದರೆ they are ಬದ್ಧ ವೈರಿಗಳು ಎರಡು.
ಓಕೆ. ಆದ್ರೆ ಎರಡೂ ಕೂಡ ಜಲಚರದಲ್ಲಿ ಒಂದು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಕಾರ್ಯನಿರ್ವಹಿಸಿ.
ಕಾಪಾಡಿಕೊಂಡು, ಹೌದು, ಪಾಪ್ಯುಲೇಷನ್ ಅವರ ಸಂತತಿಯನ್ನು ಕಂಟ್ರೋಲ್ ಮಾಡ್ತದೆ.
ಕರ್ನಾಟಕ ಅರಣ್ಯ ಇಲಾಖೆ ವತಿಯಿಂದ ಯಾವ ರೀತಿಯ ಕ್ರಮಗಳನ್ನ ನಾವು ಕೈಗೊಳ್ಬೋದು, ಹಾಗೆ ಜನಗಳಿಗೆ ಈ ವೇದಿಕೆ ಮೂಲಕ ಏನ್ ಮಾಹಿತಿನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಮೇಡಮ್, ಇದು ಮಾನವ ಮೊಸಳೆ ಸಂಘರ್ಷವನ್ನು ನಾವು ತಪ್ಪಿಸ್ಕೋಸ್ಕರ ಈ ದಾಂಡೇಲಿಯಲ್ಲಿ ಮೆಶ್ ಎಕ್ಸ್ಕ್ಲೂಷನ್ ಟೆಕ್ನಿಕ್ಸ್ ಅಂತ ಮಾಡಿದ್ದಾರೆ, ಚಿತ್ರದಲ್ಲಿ ಇದೆ. ಅಂದರೆ 3 ಸೈಡ್ಸ್ ಮೆಶ್ ಹಾಕ್ತಾರೆ, ಒಂದು ಸೈಡ್ ಓಪನ್ ಬಿಟ್ಟಿರ್ತಾರೆ. ಓಪನ್ ಇರೋ ಸೈಡ್ ಮನುಷ್ಯರಲ್ಲೂ ಬಟ್ಟೆ ತೊಳೆಯೋಕ್ಕಾಗಲಿ, ನೀರು ತುಂಬೋಕ್ಕಾಗಲಿ, ದನ ಜನ ಜಾನುವಾರನ್ನ ನೀರು ಕುಡಿಸೋದಕ್ಕಾಗಲಿ ಹೋಗೋಕ್ಕಾಗುತ್ತೆ. ಆ ಮೆಶ್ ಇದ್ದಲ್ಲಿ ಅಷ್ಟೇ ಹೋಗ್ಬೇಕು ನಾವು, ಅಂದರೆ ಅದು ಎಕ್ಸ್ಕ್ಲೂಡ್ ಆಗುತ್ತೆ ಆ ಮೊಸಳೆಗಳು.
ಹ್ಮ್. ಹ್ಮ್.
ಆಮೇಲೆ ಒಂದು ಕ್ರೊಕೊಡೈಲ್ ಪಾರ್ಕ್ ಮಾಡುವ ಉದ್ದೇಶ ಇಟ್ಕೊಂಡಿದ್ವಿ. ಅಂದರೆ ಏನು ನಾವೇನು ಕ್ಯಾಪ್ಚರ್ ಮಾಡ್ತೀವಿ, ಏನು ಜನ ಇದು ಜಮೀನಿಗೆಲ್ಲ, ರೈತರ ಜಮೀನಿಗೆಲ್ಲ ಕ್ರೊಕೊಡೈಲ್ಸ್ ಬರ್ತಾವಲ್ಲ, ಅಲ್ಲಿ ನಾವು ಅದನ್ನ ಕ್ಯಾಪ್ಚರ್ ಮಾಡಿ ನಾವು ಈಗ ರಿಲೀಸ್ ಮಾಡ್ತಾಯಿದ್ವಿ ಬ್ಯಾಕ್ ವಾಟರ್ಸಲ್ಲಿ.
ಹ್ಮ್. ಹ್ಮ್.
ಅದನ್ನು ಕ್ಯಾಪ್ಚರ್ ಮಾಡಿದ್ದನ್ನು ನಾವು ಕ್ರೊಕೊಡೈಲ್ ಪಾರ್ಕಲ್ಲಿ ರಿಲೀಸ್ ಮಾಡೋದ್ರಿಂದ ಯಾವ ವರ್ಷದಲ್ಲಿ ಎಷ್ಟು ಕ್ಯಾಪ್ಚರ್ ಮಾಡಿದ್ವಿ, ಆ ಥರ ಒಂದು ಉದ್ದೇಶ ಇದೆ, ಕ್ರೊಕೊಡೈಲ್ ಪಾರ್ಕ್ ಮಾಡೋ ಉದ್ದೇಶ ಇದೆ. ಆಮೇಲೆ ಜನಜಾಗೃತಿಯನ್ನು ನಾವು ಇಲಾಖೆಯಿಂದ ಹಮ್ಮಿಕೊಳ್ತಾ ಇದ್ದೀವಿ.
ಹ್ಮ್.
ಇಲ್ಲಿ ಮೊಸಳೆಗಳಿದೆ, ಹೋಗಬೇಡಿ, ನೀರಿಗೆ ಇಳಿಬೇಡಿ. ಆಮೇಲೆ posters, awareness campaigns, we constantly keep in touch with the local people and we interact with them.
hmm. hmm.
ಅದು ಸಾಧ್ಯವಾದಷ್ಟು ಮಾನವ ಮೊಸಳೆ ಸಂಘರ್ಷವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಯಾಕಂದರೆ ಈ ಪರಿಸರದಲ್ಲಿ, ಜಗತ್ತಿನಲ್ಲಿ ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ ನಮ್ಮ ಥರ.
ನಿಜ.
ಹೀಗಾಗಿ ಮೊಸಳೆಗಳು ಸೇರಿದಂತೆ ಎಲ್ಲ ವನ್ಯಪ್ರಾಣಿಗಳು ಪ್ರಕೃತಿಯ ಅವಿಭಾಜ್ಯ ಅಂಗಗಳು.
ಹೊಲಗಳಿಗೆ ಅಥವಾ ಗದ್ದೆಗಳಿಗೆ ಮೊಸಳೆ ಬಂದಾಗ ಏನ್ ಮಾಡ್ಬೇಕು? ಇಮಿಡಿಯೇಟ್ ಆಗಿ ಅದನ್ನು ಓಡಿಸ್ಲಿಕ್ಕಾಗಲ್ಲ ಅಥವಾ ಏನೂ ಮಾಡ್ಲಿಕ್ಕಾಗಲ್ಲ, ಯಾವ ರೀತಿ ಕ್ರಮ ಕೈಗೊಳ್ಬೇಕು ರೈತರು?
ಬಂದಾಗ ತಕ್ಷಣ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ, ತಾಲೂಕು ಲೆವೆಲಲ್ಲಿ ರೇಂಜ್ ಆಫೀಸರ್ ಇರ್ತಾರೆ, ಅವ್ರ ಕೆಳಗಡೆ ಡೆಪ್ಯೂಟಿ RFO ಇರ್ತಾರೆ, ಮತ್ತು ಡಿವಿಷನ್ ಲೆವೆಲಲ್ಲಿ DCF ACF ಇರ್ತಾರೆ. ಅವರಿಗೆ ತಕ್ಷಣ ಕರೆ ಮಾಡಿದಾಗ ನಾವು ತಕ್ಷಣ ಕಾರ್ಯಪ್ರವೃತ್ತರಾಗಿ ಅಲ್ಲಿ ನಮ್ಮ ಎಕ್ಸ್ಪರ್ಟ್ಸ್ ಜೊತೆ ಬಂದು, ಅವರು ರ್ಯಾಪಿಡ್ ರೆಸ್ಪಾನ್ಸ್ ವೆಹಿಕಲ್ ಇರುತ್ತೆ, ಅದರಲ್ಲಿ ಬಂದು ಅದನ್ನ ರೀಕ್ಯಾಪ್ಚರ್ ಮಾಡಿ ಅದನ್ನ ನಾವು ವಾಪಸ್ ಬ್ಯಾಕ್ ವಾಟರ್ಗೆ ಟ್ರಾನ್ಸ್ಲೋಕೇಟ್ ಮಾಡ್ತೀವಿ ಅಥವಾ ರಿಲೀಸ್ ಮಾಡ್ತೀವಿ.
ಹಾಗೆ ಅರಣ್ಯ ಸಹಾಯವಾಣಿಗೂ ಕರೆ ಮಾಡ್ಬೋದಾ?
ಅರಣ್ಯ ಸಹಾಯವಾಣಿ ಕರೆ ಮಾಡ್ಬೋದು, ಅವರು ನಮಗೆ ಇಂಟರ್ನ್ ಕರೆ ಮಾಡ್ತಾರೆ.
ಓಕೆ, ಸೊ 1926 ಈ ಸಂಖ್ಯೆಗೆ ಕರೆ ಮಾಡೋದ್ರಿಂದ.
ಕರೆ ಮಾಡೋದ್ರ ಮೂಲಕ ಅದನ್ನು ಮಾನವ ಮೊಸಳೆ ಸಂಘರ್ಷವನ್ನು ನಾವು ತಡೆಗಟ್ಟಬಹುದು.
ಓಕೆ. ಮೊಸಳೆಗಳ ಸಂತತಿ ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಈ ಸಿಹಿ ನೀರಿನಲ್ಲಿರುವಂತಹ ಮೊಸಳೆಗಳ ಸಂತತಿ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕಾರಣ ಏನಿರಬಹುದು ಸರ್?
ಯಾಕೆ ಜಾಸ್ತಿ ಆಗಿದೆ ಅಂತಂದರೆ ಆಟರ್ಸ್ ನಮ್ಮಲ್ಲಿ ಇಲ್ಲ. ಕೃಷ್ಣಾ ನದಿ ತೀರದಲ್ಲಿ, ಆಲ್ಮಟ್ಟಿ ಹಿನ್ನೀರಿನಲ್ಲಿ ಆಟರ್ಸ್ ಸಂಖ್ಯೆ ಕಡಿಮೆ ಇದೆ. ಆಟರ್ಸ್ ಇದ್ದರೆ ಅದು ಮೊಸಳೆ ಮರಿಗಳನ್ನು ತಿನ್ನೋದ್ರಿಂದ ಅವುಗಳ ಸಂಖ್ಯೆ ಕಡಿಮೆ ಆಗ್ಬೋದಿತ್ತು. ಆ ಆಟರ್ಸ್ ಸಂಖ್ಯೆ ಕಡಿಮೆ ಆಗ್ತದೆ. ಇನ್ನೊಂದು, ವಲಸೆ ಪಕ್ಷಿಗಳು ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್.
ಇಬಿಸ್, ಇಗ್ರೆಟ್ಸ್, ಸ್ಟಾರ್ಕ್ಸ್, ಕೊಕ್ಕರೆ ಮತ್ತು ಬೆಳ್ಳಕ್ಕಿ ಜಾತಿಯ ಪಕ್ಷಿಗಳು ಯಾಕೆ ಬರ್ತಾ ಇಲ್ಲ ಅಂತಂದರೆ ನಮ್ಮಲ್ಲಿ ಆ ಅತಿಯಾದ ಮೀನುಗಾರಿಕೆಯಿಂದ ಅದು ಜೀರೋ ನೆಟ್ ಫಿಶ್ ಯೂಸ್ ಮಾಡೋದ್ರಿಂದ ಸಣ್ಣ ಸಣ್ಣ ಮೀನುಗಳನ್ನು ಸಹಿತ ಹಿಡಿದು ಪೋಲ್ಟ್ರಿ ಫೀಡಾಗಿ ಯೂಸ್ ಮಾಡ್ತಾ ಇರ್ತಾರೆ.
ಓಕೆ. ನಮ್ಮ ಒಂದು ಕೃತ್ಯ ಬಹುಶಃ ನಾವು ಇಷ್ಟೆಲ್ಲ ಯೋಚನೆನೇ ಮಾಡಿರಲ್ಲ.
ಹ್ಞೂ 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 ಹೌದೌದು.
ಒಂದು ಮೀನುಗಾರಿಕೆಗೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಿ ಮೀನು ಹಿಡ್ಕೊಂಡ್ ಬರೋದು ಅಂತ ಯೋಚಿಸ್ತೀವಿ. ಆದ್ರೆ ಯಾವ ರೀತಿಯ ಪರಿಣಾಮವನ್ನ ಹೊಂದ್ತಾ ಇದೆ ಅಂತ ಇದು.
ಹ್ಞೂ ಅಂದರೆ ಬಯಾಲಜಿಕಲ್ ಕಂಟ್ರೋಲ್ ಅಂತ ಕರಿತೀವಿ, ಜೈವಿಕವಾಗಿ ನಿಯಂತ್ರಣದಲ್ಲಿಡುವುದು ಆಟರ್ಸ್ ಮತ್ತು ಪಕ್ಷಿಗಳು.
ಓಕೆ. ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ?
Lastly, forestry and wildlife don't have the voice. We have to give voice to the voiceless. ಅಂದರೆ ಅರಣ್ಯ ಮತ್ತು ವನ್ಯಜೀವಿಗಳಿಗೆ ಧ್ವನಿ ಇಲ್ಲ. ಆ ಧ್ವನಿ ಇಲ್ಲದವರಿಗೆ ನಾವು ಧ್ವನಿ ಆಗಬೇಕು. ಅಂದರೆ ಅರಣ್ಯ ಇಲಾಖೆಯವರು ಮತ್ತು ಜನಸಾಮಾನ್ಯರು. ಯಾಕಂದರೆ ಇದು ಪ್ರತಿಯೊಬ್ಬರ ಕರ್ತವ್ಯ, ಬರೀ ಅರಣ್ಯ ಇಲಾಖೆಯವರ ಕರ್ತವ್ಯ ಅಲ್ಲ. ಯಾಕಂದರೆ ಇದು ನಾನು ಹೇಳ್ತಾ ಇಲ್ಲ, it is there in our constitution. ನಮ್ಮ ಸಂವಿಧಾನದಲ್ಲೇ ಹೇಳಿದ್ದಾರೆ 51 article 51A, it is a fundamental duty. ಅದರಲ್ಲಿ ಏನು ಹೇಳ್ತಾರೆ ಅಂದರೆ, it shall be the duty of every citizen to protect and improve natural resources including lakes, rivers, forest and wildlife, and to have compassion for the living creatures. ಅವುಗಳ ಬಗ್ಗೆ, ವನ್ಯಪ್ರಾಣಿಗಳ ಬಗ್ಗೆ, ಮೊಸಳೆ ಸೇರಿದಂತೆ ಒಂದಿಷ್ಟು ದಯೆ, ಅನುಕಂಪ, ಪ್ರೀತಿ, ಕರುಣೆ ಇದ್ದರೆ ಅವುಗಳನ್ನು ಸಂರಕ್ಷಿಸಬಹುದು ಮತ್ತು ಅವುಗಳ ಒಂದು ಸಂಖ್ಯೆಯನ್ನು ಹೆಚ್ಚು ಇಲ್ದಾರದಂಗೆ ನೋಡ್ಕೋಬೋದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಖಂಡಿತ ಸರ್, ಬಹಳ ಖುಷಿ ಆಯ್ತು ಇಷ್ಟೊತ್ತು ನಮ್ಮ ಜೊತೆಗಿದ್ದು ಮೊಸಳೆಯ ಮಹತ್ವ ಹಾಗೆ ಹೇಗೆ ನಮ್ಮ ಒಂದು ಕೃತ್ಯದಿಂದ ಅದು ಒಂದು ದೊಡ್ಡ ಪರಿಣಾಮವನ್ನ ಬೀರಬಹುದು ಅನ್ನೋದನ್ನ ಹೇಳಿದ್ರಿ.
ಹ್ಞೂ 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 ಹ್ಞೂ
ಹಾಗೆ ಇದು ಪ್ರತಿಯೊಬ್ಬರ ಕರ್ತವ್ಯ. ಸುತ್ತಮುತ್ತ ಇರುವಂತಹ ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆ ನಾವು ಪ್ರತಿಯೊಬ್ಬರೂ ಮಾಡಬೇಕು. ನಾವು ಒಂದು ಪ್ಲಾಸ್ಟಿಕ್ ಬಳಸಿ ಅದನ್ನ ಎಸೆಯೋದಕ್ಕಿಂತ ಮುಂಚೆ ಈ ಪ್ಲಾಸ್ಟಿಕ್ ಏನ್ ಮಾಡಬಹುದು ಅನ್ನೋದನ್ನ ಯೋಚನೆ ಮಾಡಬೇಕು.
ಹ್ಞೂ
ಹಾಗೆ ನೀರಿನ ಕಂಟ್ಯಾಮಿನೇಷನ್, ವಾಯು ಮಾಲಿನ್ಯ ಅಥವಾ ಜಲಮಾಲಿನ್ಯನ ಹೇಗೆ ತಡೆಗಟ್ಟಬಹುದು, ಈ ಎಲ್ಲ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನ ಕೈಗೊಳ್ಳೋಣ.
ಹ್ಞೂ.
ಒಂದಾಗಿ ಸಮುದಾಯವಾಗಿ ನಮ್ಮ ವನ್ಯಜೀವಿಗಳ ಹಾಗೆ ಪರಿಸರ ಸಂರಕ್ಷಣೆಯಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ಶ್ರೀ ಶಿವಶರಣಯ್ಯ ಕೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಿಜಯಪುರ. ವಿಷಯ ಮೊಸಳೆಗಳ ಮಹತ್ವ.